ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಸೊ ಬನ್ನಿ, ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಕೊನೆಯ ದಿನ ಇವತ್ತು, ಹಾಗೆ ನಂದು ಸಹ ಒಂದು ಕೊನೆಯ ವಿಡಿಯೋ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ನಾಳೆಯಿಂದ ಹೊಸ ವರ್ಷ ಶುರುವಾಗ್ತಿದೆ. ಎಲ್ಲರಿಗೂ ಸಹ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳು. ನಿಮಗೆ ದೇವರು ಆಯುಷು, ಆರೋಗ್ಯ, ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನಿಮ್ಮ ಇಷ್ಟಾರ್ಥಗಳು ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ನೆರವೇರದೆ ಇದ್ದಂಥವು ಮುಂದಿನ ವರ್ಷದಲ್ಲಿ ನೆರವೇರಲಿ ಅಂತಂದು ರಾಯರಲ್ಲಿ ನಾನು ಕೇಳಿಕೊಳ್ಳುತ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಏನಪ್ಪ ಅಂದರೆ, ಇತ್ತೀಚಿನ ಒಂದು ದಿನಗಳಲ್ಲಿ ಇದು ಸಾಮಾನ್ಯ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಏನು ಅಂದರೆ ಎಲ್ಲರಿಗೂ ಅಷ್ಟೇ ಸ್ನೇಹಿತರೆ, ಇದೊಂದು ಎಲ್ಲರ ಒಂದು ಅನುಭವಕ್ಕೂ ಸಹ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಅದೇ ಸ್ನೇಹಿತರೆ, ಏನು ಅಂದರೆ ಮಾಟ ಮಂತ್ರ ಅಥವಾ ಏನು ಹೇಳ್ತೀವಿ, ಕೈ ಚಳಕ ಅಂತಾರೆ, ಏನೇನೋ ಅಂತಾರೆ, ಅದೆಲ್ಲನೂ ಸಹ ಆಗಿದೆಯೋ ಒಂದು ಅದಾಗಿದ್ದರೆ ಯಾವ ರೀತಿ ಪರಿಹಾರವನ್ನು ಮಾಡ್ಕೋಬೇಕು ನಾವು, ಮಾಟ ಮಂತ್ರ ಆಗಿದೆಯೋ ಇಲ್ಲವೋ ಯಾವ ರೀತಿ ತಿಳ್ಕೋಬೇಕು, ನಮ್ಮ ಮನೆಯಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತವೆ, ನಮಗೆ ಯಾವ ರೀತಿ ಗೊತ್ತಾಗುತ್ತೆ ಅದು ನಮಗೆ ಏನಾದರೂ ಒಂದು ಪ್ರಯೋಗ ಆಗಿದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ಒಂದು ಮಾಟ ಮಂತ್ರ ಅನ್ನುವಂಥದ್ದು ಏನಾದರೂ ನಮಗೆ ಪ್ರಯೋಗ ಆಗಿದ್ದರೆ, ಅಂದರೆ ನಮಗೆ ಒಂದು ಯಾರಾದರೂ ಆಗದೇ ಇರುವಂಥವರು, ನಮ್ಮ ಏಳಿಗೆಯನ್ನು ಸಹಿಸದೇ ಇರುವಂಥವರು ಈ ಒಂದು ಪ್ರಯೋಗವನ್ನು ಮಾಡಿರ್ತಾರೆ ಅಂತ ಹೇಳ್ಬೋದು. ಅದಂತೂ ಸತ್ಯ, ಇತ್ತೀಚಿನ ದಿನಗಳಲ್ಲಿ ಇದ್ದೇ ಇದೆ ಅದು. ಅಕಸ್ಮಾತು ಆ ರೀತಿ ನಮಗೆ ಯಾರು ಶತ್ರುಗಳು ಇಲ್ಲಪ್ಪ ಅಂದ್ರೂ ಸಹ, ನಮಗೆ ಯಾರು ಮಾಡಿಸೋರು ಇಲ್ಲ ಅಂದ್ರೂ ಸಹ ಏನಾಗುತ್ತೆ ಅಂದರೆ, ನಾವೆಲ್ಲಾದರೂ ರೋಡಲ್ಲಿ ಹೋಗುವಾಗ ಏನಾದರೂ ಆದಾಗ, ಅಮಾವಾಸ್ಯೆ ಹುಣ್ಣಿಮೆಯ ದಿನ ಎಲ್ಲಾದರೂ ಹೋದಾಗ ಅದೇನಾಗುತ್ತೆ, ಬೇರೆಯವರಿಗೆ ಮಾಡಿಸಿದ್ದು ಅದನ್ನೇನಾದರೂ ನಾವು ತುಳಿದ್ರೆ ಅಥವಾ ದಾಟಿದರೆ ಅದು ನಮ್ಮ ಮೇಲೆ ಪ್ರಯೋಗವನ್ನು ನಮ್ಮ ಮೇಲೆ ಪ್ರಯೋಗ ಆಗಿರುತ್ತೆ ಅಂತ ಹೇಳ್ಬೋದು. ಆ ಒಂದು ಪ್ರಯೋಗದ ಫಲವಾಗಿ ನಾವು ಅನುಭವಿಸ್ತಾ ಇರ್ತೀವಿ, ಆದರೆ ಗೊತ್ತಾಗ್ತಾ ಇರೋದಿಲ್ಲ. ಸೊ ಏನೆಲ್ಲ ಬದಲಾವಣೆಗಳು ಆಗ್ತವೆ ಅನ್ನೋದನ್ನು ನೋಡೋಣ. ನಮಗೆ ಒಂದು ದೈಹಿಕವಾಗಿ ಅನೇಕ ಬದಲಾವಣೆಗಳು ಆಗ್ತವೆ ಅಂತ ಹೇಳ್ಬೋದು. ನಮ್ಮ ಮುಖದಲ್ಲಿ ಒಂದು ಬದಲಾವಣೆ ಆಗುತ್ತೆ, ವಿಪರೀತ ಒಂದು ಮೈ ಕೈ ನೋವು ಅನ್ನುವಂಥದ್ದು ಇರುತ್ತೆ. ಆಮೇಲೆ ನಮಗೆ ಒಂದು ಜಾಸ್ತಿ ಕೂದಲು ಉದುರುವಂಥ ಸಮಸ್ಯೆ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ನಾವು ಮಾಡಿದಂಥ ಅಡಿಗೆಯಲ್ಲಿ, ಊಟದಲ್ಲಿ ಪದೇ ಪದೇ ಕೂದಲು ಸಿಗ್ತಾ ಇರುತ್ತೆ. ನಾವು ಅಡುಗೆ ಮಾಡಿದಾಗ ಅದು ಸುಮ್ಮನೆ ಸುಮ್ಮನೆ ಗೊತ್ತಿರೋದಿಲ್ಲ, ನಮಗೆ ಗೊತ್ತಾಗ್ತಾ ಇರೋದಿಲ್ಲ. ಎಲ್ಲರ ಒಂದು ಊಟದಲ್ಲೂ ಸಹ ಕೂದಲುಗಳು ಸಿಗ್ತಾ ಇರ್ತವೆ. ಹಾಗೆ ಒಂದು ಆರೋಗ್ಯದ ಸಮಸ್ಯೆ ಅನ್ನುವಂಥದ್ದು ಹೆಚ್ಚಾಗಿ ಕಾಣಿಸ್ತಾ ಇರುತ್ತೆ. ಹಣಕಾಸಿನ ಸಮಸ್ಯೆ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಇನ್ನು ಮನೆಯಲ್ಲಿ ಕಿರಿಕಿರಿ, ಜಗಳ, ಒಬ್ರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾ ಇರೋದಿಲ್ಲ, ಈ ರೀತಿ ಎಲ್ಲ ಆಗುತ್ತೆ. ಇನ್ನು ನಮ್ಮ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಒಂದು ನಷ್ಟ ಅನ್ನುವಂಥದ್ದು ಆಗುತ್ತೆ. ನಾವು ಎಷ್ಟೇ ಸಂಪಾದನೆ ಮಾಡಿದ್ರೂ ಸಹ ಅದು ನಮಗೆ ಒಂದು ಕೈಗೆ ಎಟುಕ್ತಾ ಇರೋದಿಲ್ಲ. ಕೈಯಲ್ಲಿ ನಿ ದುಡ್ಡು ಹಣಕಾಸು ಅನ್ನುವಂಥದ್ದು ನಿಲ್ತಾ ಇರೋದಿಲ್ಲ. ನಾವು ಸಂಪಾದನೆ ಮಾಡಿರುವಂಥದ್ದು ಒಂದು ಸಾವಿರ ಆದರೆ ಖರ್ಚು ಅನ್ನುವಂಥದ್ದು ಎರಡು ಸಾವಿರ ಅಂತ ಆಗುತ್ತೆ. ಮನೆಯಲ್ಲಿ ದುಡ್ಡು ಅನ್ನುವಂಥದ್ದೇ ನಿಶ ಒಂದು ನಿಲ್ಲೋದಿಲ್ಲ ನಮಗೆ. ಆಮೇಲೆ ಅದೇನಾಗುತ್ತೆ ಅಂದರೆ ಅನೇಕ ಕಷ್ಟಗಳು ಪ್ರಾರಂಭ ಆಗ್ತವೆ. ಆಮೇಲೆ ಖರ್ಚು, ಅನಾವಶ್ಯಕ ಖರ್ಚುಗಳು ಜಾಸ್ತಿ ಆಗ್ತವೆ. ಈ ರೀತಿ ಎಲ್ಲನೂ ಸಹ ಆಗ್ತಾ ಇರುತ್ತೆ. ಆಮೇಲೆ ಮಲಗಿದಾಗ ಸರಿಯಾಗಿ ನಿದ್ದೆ ಬರ್ತಾ ಇರೋದಿಲ್ಲ, ಕೆಟ್ಟ ಕನಸುಗಳು ಬೀಳ್ತಾ ಇರ್ತವೆ. ಆಮೇಲೆ ನಿದ್ದೆಯಲ್ಲಿ ಬೆಚ್ಚಿ ಬೀಳ್ತಾ ಇರ್ತೀವಿ. ಆಮೇಲೆ ಇನ್ನು ಏನೆಲ್ಲ ಅಂತ ಅಂದರೆ ನಾವೇನಾದರೂ ಒಂದು ಹೊಸ ಬಟ್ಟೆ ಖುಷಿಯಿಂದ ಸಂತೋಷದಿಂದ ಹೊಸ ಬಟ್ಟೆ ಹಾಕ್ಕೊಂಡ್ವಿ ಅಂದ ತಕ್ಷಣನೇ ಮನೆಯಲ್ಲಿ ಒಂದು ಜಗಳ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ, ಕಿರಿಕಿರಿ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇರುತ್ತೆ. ನಮಗೆ ಗೊತ್ತಿಲ್ಲದೆ ಈ ರೀತಿ ಎಲ್ಲ ಒಂದು ಏನು ಹೇಳ್ತೀವಿ ಮನೆಯಲ್ಲಿ ಅನ್ನುವಂಥದ್ದು ಬದಲಾವಣೆಗಳು ಆಗ್ತಾ ಇರುತ್ತೆ. ಸೊ ಈ ರೀತಿ ಎಲ್ಲ ಆದಾಗ ನಾವು ಏನು ಮಾಡಬೇಕಪ್ಪ ಅಂತ ಅಂದರೆ, ನಾವು ಒಂದು ಗೊತ್ತಿರುವವರ ಹತ್ರ ಅಂದರೆ ನಮಗೇನಾದರೂ ಗೊತ್ತಿದ್ದರೆ ಒಂದು, ಆಮೇಲೆ ಇನ್ನೊಂದು ಮನೆಯಲ್ಲಿ ಈ ಅರಿಶಿಣ ಕುಂಕುಮ ಅನ್ನುವಂಥದ್ದು ಪದೇ ಪದೇ ಚೆಲ್ತಾ ಇರುತ್ತೆ. ನಮ್ಮ ಕೈ ನಮಗೆ ಗೊತ್ತಾಗ್ತಾ ಇರೋದಿಲ್ಲ, ಮನೆಯಲ್ಲಿ ಅರಿಶಿಣ ಕುಂಕುಮ ಅನ್ನುವಂಥದ್ದು ಚೆಲ್ತಾ ಇರುತ್ತೆ. ದೇವ್ರ ಪೂಜೆ ಮಾಡುವಾಗ ದೇವ್ರ ಸಾಮಗ್ರಿಗಳು ಬೀಳ್ತಾ ಇರ್ತವೆ. ಈ ರೀತಿ ಎಲ್ಲ ಬದಲಾವಣೆಗಳು ಆಗ್ತಾ ಇರ್ತವೆ ಮನೆಯಲ್ಲಿ. ಸೊ ಈ ರೀತಿ ಆದಾಗ ನಾವು ಒಂದು ನುರಿತ ಒಂದು ಒಳ್ಳೆಯ ಒಂದು ಜ್ಯೋತಿಷಿಗಳ ಬಳಿ ಬಳಿ ಹೋಗಿ ಅವ್ರ ಹತ್ರ ಕೇಳ್ಬೇಕು. ಕೇಳಿದರೆ ಕೆಲವೊಬ್ಬರು ಹೇಳ್ತಾರೆ, ಮುಖ ನೋಡಿದ ತಕ್ಷಣವೇ ಹೇಳುವಂಥವರು ಸಹ ಇದ್ದಾರೆ, ಮುಖ ನೋಡಿದ ತಕ್ಷಣವೇ ಹೇಳ್ಬಿಡ್ತಾರೆ. ಇನ್ನು ಕೆಲವೊಬ್ಬರು ನಮ್ಮ ಒಂದು ನರ ನಾಡಿ ಅಂದರೆ ನಮ್ಮ ಒಂದು ಕೈಯನ್ನು ಹಿಡ್ಕೊಂಡ್ಬಿಟ್ಟು ನಾಡಿ ಮಿಡಿತದಿಂದನೇ ನಿಮಗೆ ಏನೆಲ್ಲ ಆಗಿದೆ ಸಮಸ್ಯೆ ಅಂತ ಹೇಳ್ತಾರೆ. ಅಂಥ ಒಳ್ಳೆಯ ಒಂದು ಹೇಳುವಂಥವರು ಸಹ ಇದ್ದಾರೆ. ಸೊ ನನಗೆ ಏನಾಗಿತ್ತು ಅಂದರೆ, ಈ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಬಿಟ್ಟು ಅಲ್ಲಿ ಅಜ್ಜಯ್ಯರಿದ್ದಾರೆ ನೋಡಿ, ವೀರ ಜ ವೀರರಾಜ ಜೈನವರ ಅಜ್ಜಯ್ಯವರು. ಅವ್ರ ಹತ್ರ ಕೇಳಿದಾಗ ಒಂದು ಸರಿ ಒಡಂಬೈಲಲ್ಲಿ ಅವ್ರು ನನ್ನ ಒಂದು ಕೈಯನ್ನು ಹಿಡ್ಕೊಂಡು ನನ್ನ ಒಂದು ನರನ ಅಂದರೆ ನಾಡಿ ಮಿಡಿತ ಕೈಯನ್ನು ಹಿಡ್ಕೊಂಡ ತಕ್ಷಣವೇ ಹೇಳ್ಬಿಟ್ಟಿದ್ರು ಅವರು. ನಾನು ಏನೂ ಅವ್ರ ಹತ್ರ ಹೇಳಿರಲಿಲ್ಲ, ಈ ರೀತಿಯೇ ಆಗಿದೆ, ಹೀಗೀಗೆ ಆಗಿದೆ ಅಂತ ಹೇಳಿದರು. ಆ ಥರ ಹೇಳುವಂಥವರು ಸಹ ಇದ್ದಾರೆ. ನೀವು ಸುಮ್ಮನೆ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಕೇಳೋದು, ಆ ಥರ ಎಲ್ಲ ಮಾಡಿ ಹಣವನ್ನು ಖರ್ಚನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹೆದ್ರೋದಕ್ಕೆ ಹೋಗಬೇಡಿ, ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕ ಏನಾದ್ರೂ ಸಹ ಮನೆ ಹತ್ರ ನೋಡಿ ಅಬ್ಸರ್ವ್ ಮಾಡಿ, ಏನಾದರೂ ಅರಿಶಿನ ಕುಂಕುಮ ನಿಂಬೆಹಣ್ಣು ಈ ರೀತಿ ಏನಾದರೂ ಹಾಕಿದಾರೋ ಇಲ್ವೋ. ಆಮೇಲೆ ಕೆಲವೊಬ್ಬರು ಈ ರಕ್ತ ಅನ್ನುವಂಥದ್ದು ಏನೋ ಹಂದಿ ರಕ್ತದಲ್ಲಿ ಏನೋ ಮಾಡ್ತಾರಂತೆ, ಅದು ಏನಾದರೂ ರಕ್ತ ಚೆಲ್ಲಿದಾರೋ ಈ ರೀತಿ. ಆಮೇಲೆ ಇನ್ನೊಬ್ಬರು ಕೆಲವೊಬ್ಬರು ಮನೆಯ ಸುತ್ತಮುತ್ತ ಏನಾದ್ರೂ ನಿಂಬೆಹಣ್ಣು ಅಗದಿಡೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತಾರಂತೆ. ಸೊ ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡಿ, ಆ ಥರ ಏನಾದರೂ ಗೊತ್ತಾಗಿತ್ತು ಇಲ್ಲ ನಿಮ್ಮ ಮನೆಯಲ್ಲಿ ಚೇಂಜಸ್ ಆಯಿತು ಅಂದರೆ ನೀವೇನು ಮಾಡಬೇಕು ಅಂದರೆ ಗೊತ್ತಿರೋರ ಹತ್ರ ಹೋಗಿ ಕೇಳಿ ಪರಿಹಾರವನ್ನು ಮಾಡಿಕೊಳ್ಳಿ. ಆಮೇಲೆ ಮನೆಯಲ್ಲಿಯೇ ಸಪ್ತಶತಿ ಪಾರಾಯಣ ಮಾಡಿಸೋದು, ಚಂಡಿಕಾ ಹೋಮವನ್ನು ಮಾಡಿಸೋದು, ಇನ್ನು ಶಕ್ತಿಪೀಠಗಳ ದರ್ಶನವನ್ನು ಮಾಡಬೇಕಂತೆ. ನಾವು ಶಕ್ತಿಪೀಠಗಳ ದರ್ಶನವನ್ನು ಮಾಡಿದರೂ ಈ ಒಂದು ಏನಾದರೂ ಮಾಟ ಮಂತ್ರ ಈ ರೀತಿ ಪ್ರಯೋಗಗಳಾಗಿದ್ದರೆ ಅದು ಅನ್ನುವಂಥದ್ದು ಏನು ಹೇಳ್ತೀವಿ ಕಡಿಮೆ ಆಗುತ್ತೆ, ಆಮೇಲೆ ಅದು ಹೋಗುತ್ತೆ ಅಂತ ಹೇಳ್ಬೋದು, ನಿವಾರಣೆ ಆಗುತ್ತೆ. ಇನ್ನು ನಮ್ಮ ಮನೆ ದೇವರ ದರ್ಶನವನ್ನು ನಾವು ಒಂದು ಐದು ಅಮಾವಾಸ್ಯೆಗಳ ಕಾಲ ದರ್ಶನಕ್ಕೆ ಹೋಗಿ ಮನೆ ದೇವರ ಹತ್ರ ಬೇಡ್ಕೊಂಡು ಬಂದರೂ ಸಹ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ.
ಅಷ್ಟೇ ಅಲ್ಲದೆ ಇನ್ನೂ ಒಂದು ಸುಲಭವಾದ ಪರಿಹಾರ ಏನಪ್ಪ ಅಂದರೆ, ಒಂದು ತಕ್ಷಣಕ್ಕೆ ನಾವೊಂದು ಪರಿಹಾರವನ್ನು ಮಾಡಿಕೊಂಡ್ರೆ ಇದು ತಕ್ಷಣಕ್ಕೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಏನಂದರೆ, ಮನೆಯಲ್ಲಿ ಒಂದು ದುರ್ಗಾಷ್ಟತಿ ಪಾರಾಯಣ ಮಾಡಿಸೋದು ಇದೆಲ್ಲ ಆದಮೇಲೆ ಇನ್ನು ನಾವು ಏನು ಮಾಡಬೇಕು ಅಂದರೆ, ನಾವು ಧರಿಸುವಂತಹ ಒಳ ಉಡುಪು ಒಳ ಉಡುಪುಗಳು ಏನಿರ್ತವೆ ಅಂದರೆ, ಗಂಡು ಮಕ್ಕಳಾಗಿದ್ದರೆ ಬನಿಯನ್ನು, ಹೆಣ್ಮಕ್ಳಾಗಿದ್ದರೆ ಪೇಟಿಕೋಟು, ಈ ರೀತಿ ಇದನ್ನು ಉಲ್ಟಾ ಹಾಕ್ಕೊಳ್ಬೇಕಂತೆ. ಉಲ್ಟಾ ಹಾಕೊಂಡ ತಕ್ಷಣವೇ ಅದು ನಮಗೆ ಏನು ಮಾಡಿಸಿರ್ತಾರೋ ಅದು ತಕ್ಷಣಕ್ಕೆ ಒಂದು ರಿಹಾ ಅವರಿಗೆ ಹೋಗಿ ಮತ್ತೆ ಅದು ವಾಪಸ್ ಅವರಿಗೆ ಹೋಗುತ್ತಂತೆ. ನಮಗಾಗಿರುವಂಥದ್ದು ಉಲ್ಟಾ ಆಗುತ್ತಂತೆ, ಅವರಿಗೆ ಹೋಗುತ್ತಂತೆ. ನಾವು ಹಾಕುವಂಥ ಒಳ ಉಡುಪನ್ನು ಉಲ್ಟಾ ಹಾಕೋಬೇಕು ಅಂದರೆ ಹಿಂದ್ಲದ್ ಮುಂದಕ್ಕೆ, ಮುಂದ್ಲದ್ ಹಿಂದಕ್ಕೆ ಅಂತಲ್ಲ, ಉಲ್ಟಾ ಒಳಗಡೆ ಇರುವಂಥದ್ದು ಮೇಲೆ, ಮೇಲೆ ಇರುವಂಥದ್ದು ಒಳಗಡೆ, ಈ ರೀತಿ ಮಾಡ್ಕೊಂಡು ನಾವು ಉಲ್ಟಾ ಹಾಕೊಂಡ ತಕ್ಷಣವೇ ಒಂದು ಬದ್ ಬದಲಾವಣೆ ಗೊತ್ತಾಗುತ್ತಂತೆ. ಹೇಗೆ ಅಂದರೆ, ಈಗ ನಮಗೆ ಒಂದು ಸುಸ್ತಾಗುವಂಥದ್ದು, ಮೈ ಕೈ ನೋವುವಂಥದ್ದು, ಮನೆ ಮೈ ಮೇಲೆ ಏನೋ ಕೂತಿದೆಯೇನೋ, ಭಾರ ಇದೆಯೇನೋ, ಏನಾದರೂ ಕೆಲಸ ಮಾಡಬೇಕಪ್ಪ ಅಂದರೆ ಒಂದು ಆಸಕ್ತಿ ಅನ್ನುವಂಥದ್ದು ಇರೋದಿಲ್ಲ. ನಿದ್ದೆ ಬಂದಾಗ ಆಗ್ತಾ ಇರುತ್ತೆ, ಕೆಲಸ ಮಾಡಬೇಕು ಅಂತ ಅನ್ನಿಸ್ತಾ ಇರ್ತೈತೆ, ಆಸಕ್ತಿ ಅನ್ನುವಂಥದ್ದು ಇರೋದಿಲ್ಲ, ಒಂದು ಎನರ್ಜಿ ಅನ್ನುವಂಥದ್ದೇ ನಮಗಿರೋದಿಲ್ಲ. ಆ ರೀತಿ ಎಲ್ಲ ನಮಗೆ ಆಗ್ತಾ ಇರುತ್ತೆ. ನಿದ್ದೆ ಯಾವಾಗಲೂ ಒಂದು ರೀತಿ ಒಂಥರ ಮಂಕು ಥರ ಇರುತ್ತೆ, ಭಾರ ಭಾರ ಆಗ್ತಾ ಇರುತ್ತೆ, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ನೋಡಿ. ಆಗ ನಾವು ಈ ಒಂದು ಒಳ ಉಡುಪನ್ನು ಉಲ್ಟಾ ಧರಿಸಿದಾಗ ನಮಗೆ ಒಂದು ಗೊತ್ತಾಗ್ಬಿಡುತ್ತಂತೆ, ತಕ್ಷಣಕ್ಕೆ ಆ ಒಂದು ಬದಲಾವಣೆ ಆಗಿಬಿಡುತ್ತಂತೆ. ಈ ಎಲ್ಲ ನಮಗೆ ಏನು ಆಗ್ತಾ ಇರ್ತವೆ ನೋಡಿ, ಅದೆಲ್ಲನೂ ಸಹ ಕಡಿಮೆ ಆಗೋದಕ್ಕೆ ಶುರುವಾಗುತ್ತಂತೆ. ತಕ್ಷಣಕ್ಕೆ ಒಂದು ಎನರ್ಜಿ ಬಂದ್ಬಿಡುತ್ತಂತೆ ನಮಗೆ, ಅದೆಲ್ಲ ಹೊರಟೋಗ್ಬಿಟ್ಟು ತಕ್ಷಣಕ್ಕೆ ಒಂದು ಎನರ್ಜಿ ಬಂದ್ಬಿಡುತ್ತಂತೆ. ಏನು ಪ್ರಯೋಗ ಆಗಿದ್ರೂ ಒಂದು ಹೊರಟೋಗುತ್ತಂತೆ. ಈ ಒಂದು ಪ್ರಯೋಗ, ಒಂದು ಚಿಕ್ಕ ಪ್ರಯೋಗವನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಏನು ಭಯ ಪಡೋದಕ್ಕೆ ಹೋಗಬೇಡಿ. ಆಮೇಲೆ ಗೊತ್ತಿರೋರ ಹತ್ರ ಕೇಳಿಕೊಂಡು ಅದಕ್ಕೆ ಒಂದು ಸೂಕ್ತ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ. ಇನ್ನೆಲ್ಲದಕ್ಕಿಂತ ಉತ್ತಮವಾದದ್ದು ಅಂದರೆ ಮನೆ ದೇವರ ದರ್ಶನವನ್ನು ಮಾಡೋದನ್ನು, ಮನೆ ದೇವ್ರ ಪೂಜೆಯನ್ನು ಮಾಡೋದನ್ನು ಮಾತ್ರ ಬಿಡೋದಕ್ಕೆ ಹೋಗಬೇಡಿ. ಮನೆ ದೇವ್ರ ದರ್ಶನವನ್ನು ಅಮಾವಾಸ್ಯೆ ಒಂದು ಐದು ಅಮಾವಾಸ್ಯೆ ಮಾಡಿ ಬನ್ನಿ. ಏನೇ ಇಂಥ ಪ್ರಯೋಗಗಳು ಇದ್ರೂ ಸಹ ಎಲ್ಲನೂ ಸಹ ಹೋಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಏನು ಸಹ ಭಯ ಪಡುವಂಥದ್ದಿಲ್ಲ. ಈ ರೀತಿಯಲ್ಲಿ ಸರಳ ಪರಿಹಾರಗಳನ್ನು ಮಾಡಿಕೊಂಡು ನಾವು ಏನು ಹೇಳ್ತೀವಿ, ನಮ್ಮ ಮನೆಯಲ್ಲಿ ಏನೇ ಒಂದು ಆಗಿದ್ರೂ ಸಹ ನಿವಾರಣೆಯನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಸ್ನೇಹಿತರೆ. ಸೊ ಈ ವರ್ಷದ ಕೊನೆಯ ವಿಡಿಯೋ ಅಂತ ಹೇಳ್ಬೋದು. ನೆಕ್ಸ್ಟ್ ನಾಳೆ ಒಂದು ಹೊಸ ವರ್ಷ ಶುರುವಾಗ್ತಿದೆ. ನಾಳೆ ಬರುವಂಥದ್ದು ಹೊಸ ವಿಡಿಯೋ. ಎಲ್ಲರ ಒಂದು ನಿಮ್ಮ ಒಂದು ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಸಹ ನೆರವೇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು ಸ್ನೇಹಿತರೆ. ನಾಳೆ ಮತ್ತೆ ಹೊಸ ವರ್ಷದ ದಿನ ಒಂದು ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಗೊತ್ತಲ್ವಾ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮುಂದಿನ ಹೊಸ ವರ್ಷದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.